Hey guys, welcome back to my YouTube channel. So ಇವತ್ತು ನಾನು <clears throat> Abaya ಹಾಲ್ನೊಟ್ಟಿಗೆ ಬಂದಿದ್ದೇನೆ. ನಾನೊಂದಿಷ್ಟು ಆನ್ಲೈನಿಂದ ಅಬಯಸ್ ತರಿಸಿದ್ದೆ. ಅಂದರೆ ಒಂದೊಂದು ಶಾರ್ಟ್ಸಲ್ಲಿ ನಾನು ಹಾಕಿದ್ದೆ, ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೊಂಡಿದ್ದೇನೆ. ಆದರೆ ಫುಲ್ ನನ್ನ ಹತ್ರ ಆನ್ಲೈನಿಂದ ತರಿಸಿದೆ, ಎಷ್ಟು ಅಬಯಸ್ ಇದೆ ಅಂತ ಫುಲ್ಲಾಗಿ ಇವತ್ತು ನಾನು ತೋರಿಸ್ತೇನೆ ನಿಮ್ಮೊಟ್ಟಿಗೆ. ಅದರಲ್ಲಿ ನಿಮಗೆ ಇಷ್ಟ ಆದರೆ ನೀವು ಬೈ ಮಾಡ್ಬೋದು. ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಓಕೆ, ಹಾಗೆ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ಯಾರು ನೋಡ್ತಿದ್ದೀರಾ, please like and share, subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಾ ಅಂದರೆ thank you so much. Okay, so ಬನ್ನಿ ಸ್ಟಾರ್ಟ್ ಮಾಡುವ. ತುಂಬ ಎಳೆಯುವುದು ಬೇಡ. ನನ್ನ ಹತ್ರ ಯಾವುದೆಲ್ಲ ಆನ್ಲೈನಿಂದ ನಾನು ತರಿಸಿದ್ದೇನೆ, ಲೈಕ್ ಮೀಶೋ, ಫ್ಲಿಪ್ಕಾರ್ಟ್, ಹಾಗೆ ಒಂದು ಇನ್ಸ್ಟಾಗ್ರಾಮಲ್ಲಿ ಬೈ ಮಾಡಿದ ಒಂದು ಅಭಯ ಕೂಡ ಇದೆ. ನೋಡುವ, ಅದರದ್ದು ಪೇಜ್ ಸಿಕ್ಕಿದ್ರೆ ನಾನು ಮೆನ್ಷನ್ ಮಾಡ್ತೇನೆ. ಹಾಗೆ ನಾನು ಇಲ್ಲಿ ಈ ಕಡೆನೋ ಈ ಕಡೆನೇನೋ ಡೆಮೋ ತೋರಿಸ್ತೇನೆ. ಓಕೆ, ವೇರ್ ಮಾಡಿದ್ದು ವಿಡಿಯೋ ಹಾಕ್ತೇನೆ. ಈ ಥರ ಫಸ್ಟಿಗೆ ನಾನು ತೋರಿಸ್ತಾ ಹೋಗ್ತೇನೆ. ಓಕೆ, ಫಸ್ಟ್ ಒನ್ ತೋರಿಸ್ಲಿಲ್ಲ ಅಂತ ಹೇಳಿದ್ರೆ ತುಂಬ ತೋರಿಸಿದ್ದೇನೆ ನಾನು, ಈ ಅಬಯಸ್ ಎಲ್ಲ ತೋರಿಸಿದ್ದೇನೆ. ಆದರೆ ಏನಂದರೆ ಕೆಲವೊಬ್ರು ನೋಡಿರುವುದಿಲ್ಲ. ಹಾಗೆ ಒಂದು ಅಭಯ ಹಾಲ್ ಅಂತ ಇರಲಿ ಅಂತಂದರೆ ನಿಮಗೆ ಸರ್ಚ್ ಮಾಡುವಾಗ ಸಿಗ್ತದೆ. ನಿಮ್ಗೆ ಏನಾದರೂ ಅಬಯಸ್ ಬೇಕಂದರೆ ನೀವು ಸರ್ಚ್ ಮಾಡಿದಾಗನೇ ಸಿಗ್ತದೆ ಆ ವಿಡಿಯೋ. abayas Haul ಅಂತ ಹಾಕಿ Mishalmishu ಅಂತ ಹಾಕಿದರೆ ನನ್ನ ವಿಡಿಯೋನೇ ನಿಮಗೆ ಸಿಗ್ತದೆ. ಓಕೆ, ಫಸ್ಟ್ ಒನ್ ಅಭಯ ಇದು. ಈ ಅಭಯ ನೋಡಿ, ಇದು ಕಲರ್ಡ್ ಅಭಯ. ಈಗ ಫುಲ್ಲು ಏನೋ ಕಲರ್ಡ್ ಅಭಯನೇ ಟ್ರೆಂಡ್ ಆಗ್ತಿದೆ. ನಂಗೆ ಕೂಡ ಈಗ ಏನು ಇಷ್ಟ ಆಗ್ತಿದೆ ತುಂಬ ಕಲರ್ಡ್ ಅಭಯ ಹಾಕ್ಲಿಕ್ಕೆಲ್ಲ. ಹಾಗೆ ಇದು ಪಾರ್ಟಿ ವೇರ್ ಅಭಯ ಹೇಳ್ಬೋದು. ಡೈಲಿ ವೇರ್ಗೆ ಅಷ್ಟೊಂದು ಅಂದರೆ ಬೇಗ ಏನಾದರೂ ಆದರೆ, ಕಲೆ ಎಲ್ಲ ಆದರೆ ಬೇಗ ಕಾಣ್ತದೆ. ಅದಕ್ಕೆ ಇದು ಪಾರ್ಟಿ ವೇರ್ ಆಗಿ ಯೂಸ್ ಮಾಡ್ಬೋದು. ಇದು ಕಫ್ತಾನ್ ಅಭಯ, ನಾನು ವೇರ್ ಮಾಡಿದ್ದು ವಿಡಿಯೋಸ್ ಹಾಕ್ತೇನೆ ನೋಡಿ. ಇದು ಫ್ರಂಟಲ್ಲಿ ಈ ಥರ ಏನು ಬಟನ್ ಬರ್ತದೆ, ಫುಲ್ ಬಟನ್ ಬರ್ತದೆ ಫ್ರಂಟಲ್ಲಿ. ಇಲ್ಲಿ ತನಕ ಬರ್ತದೆ ನೋಡಿ, ಫುಲ್ ಬರ್ತದೆ ಫ್ರಂಟಲ್ಲಿ ಬಟನ್ಸ್, ಈ ಥರದ್ದು ಬಟನ್ಸ್ ಬರ್ತದೆ. ನಿಮಗೆ ಎಷ್ಟು ಫ್ರಂಟಲ್ಲಿ ಓಪನ್ ಬೇಕು ಇಟ್ಕೊಳ್ಬಹುದು. ಹಾಗೆ ಸ್ಲೀವ್ ನೋಡಿ ಈ ಥರ ಬರ್ತದೆ.
ಮೆಟೀರಿಯಲ್ ಒಂಥರ ಕ್ರೇಪ್ ಸಾಫ್ಟ್ ಮೆಟೀರಿಯಲ್, ತುಂಬ ಕಂಫರ್ಟೇಬಲ್ ಆಗಿದೆ ವೇರ್ ಮಾಡಲಿಕ್ಕೆ. ಇದು ಸಾಫ್ಟ್ ಮೆಟೀರಿಯಲ್. ಹಾಗೆ ನೋಡಿ ಈ ಕಲರ್ ನೋಡಿ, ಎಷ್ಟು ಮುಖ ಬ್ರೈಟ್ ಕಾಣ್ತದೆ ನಂದು ಅಂತ. ಈ ಕಲರ್ ತುಂಬ ಚೆನ್ನಾಗಿ ಕಾಣ್ತದೆ. ಇದು ವಿಡಿಯೋ ನೋಡೋದಕ್ಕಿಂತ ರಿಯಲ್ ಆಗಿ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣ್ತದೆ ಈ ಅಭಯ. ಸೊ ಈ ಅಭಯ ನಾನು ಇನ್ಸ್ಟಾಗ್ರಾಮಲ್ಲಿ ಬೈ ಮಾಡಿದ್ದು. ಇದ್ರದ್ದು ಇನ್ಸ್ಟಾಗ್ರಾಮದು ID ಏನಾದರೂ ಸಿಕ್ಕಿದ್ರೆ ನಾನು ಹಾಕ್ತೇನೆ. ಓಕೆ, ನೀವು ಕೂಡ ಬೈ ಮಾಡ್ಬೋದು, ಕಣ್ಮುಚ್ಚಿ ಬೈ ಮಾಡ್ಬೋದು. ಓಕೆ, ಇದರದ್ದು ಪ್ರೈಸ್ ಎಲ್ಲ ನಾನು ಸ್ಕ್ರೀನಲ್ಲಿ ಹಾಕ್ತೇನೆ ನೋಡಿ. ಓಕೆ, ತುಂಬ ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ ವೇರ್ ಮಾಡಲಿಕ್ಕೆ. ಇದು ಕಫ್ತಾನ್ ಅಭಯ. ಇದು ಸೈಜ್ ನೋಡಿ 54 ಸೈಜ್, ಕಾಲರ್ಡ್ ಅಭಯ ಇದು ತುಂಬ ಚೆನ್ನಾಗಿದೆ. ನೀವು ಬೇಕಿದ್ರೆ ಇದು ಬೈ ಮಾಡ್ಬೋದು. ಇದು ಫಸ್ಟ್ ಒನ್ ಅಭಯ. ಸೆಕೆಂಡ್ ಒನ್ ಇದು ತುಂಬ ಸಲ ನಾನು ನಿಮಗೆ ತೋರಿಸಿದ್ದೇನೆ, ವೇರ್ ಮಾಡಿ ಮಾಡಿ ಹಾಗೆ ಇಟ್ಟದ್ದು ನಾನು ಏನೋ. ಓಕೆ, ಸೆಕೆಂಡ್ ಒನ್ ಅಭಯ ಇದು. ಇದು ತುಂಬ ಸಲ ನಾನು ಇನ್ಸ್ಟಾಗ್ರಾಮ್ ರೀಲ್ಸ್ ಕೂಡ ಹಾಕಿದ್ದೇನೆ, ಹಾಗೆ ನಿಮಗೆ ಯೂಟ್ಯೂಬಲ್ಲಿ ಶಾರ್ಟ್ಸ್ ಕೂಡ ಹಾಕಿದ್ದೇನೆ. ಈ ಅಭಯ ಅಂತೂ ತುಂಬ ಸಾಫ್ಟ್ ಆಗಿದೆ, ತುಂಬ ಸಾಫ್ಟ್ ಇದೆ. ಎಲ್ಲ ಅಭಯನೂ ಅಷ್ಟೇ ತುಂಬ ಸಾಫ್ಟ್ ಇದೆ. ಈ ಅಭಯ ಅಂದರೆ 700 ರೇಂಜಲ್ಲಿ ಏನೋ 657 ಎಷ್ಟಿಗೆ ನಾನು ಕೊಟ್ಟು ತರಿಸಿದ್ದೆ, ಮೀಶೋಲ್ಲಿ ತರಿಸಿದ್ದೆ. ಇದು ಅಭಯ ನೋಡಿ, ಇದು ಕಲರ್ ಎಲ್ಲ ತುಂಬ ಚೆನ್ನಾಗಿ ಕಾಣ್ತದೆ ಈ ಕಲರ್. ಮತ್ತೆ ಇದು ಡೈಲಿ ವೇರ್ಗೆ ಪರ್ಫೆಕ್ಟ್ ಆಗಿದೆ. ನಿಮಗೆ ಕಾಲೇಜ್ಗೆ ಹೋಗಬೇಕು ಅಂದರೆ ಮತ್ತೆ ಡೈಲಿ ಡೈಲಿ ಕೆಲಸಕ್ಕೆ ಹೋಗುವವರೆಲ್ಲ ಇದ್ದರೆ ಈ ಥರದ್ದು ಬೈ ಮಾಡ್ಬೋದು. ಅಂದರೆ ಈ ಕಲರ್ ಉಂಟಲ್ಲ, ಇದು ಅಷ್ಟು ಬೇಗ ಕಲೆ ಆದರೆ ಮಣ್ಣಾದ್ರೆ ಎಲ್ಲ ಅಷ್ಟು ಚಂದ ಇದು ತೋರುದಿಲ್ಲ. ತುಂಬ ಚೆನ್ನಾಗಿ ಕಾಣ್ತದೆ ಈ ಅಭಯ. ಒಂದು ಟ್ರೆಂಡೇ ಈ ಥರ ಬೋ ಬಂದ ಅಭಯಸ್ ಎಲ್ಲ ತುಂಬ ಚೆನ್ನಾಗಿ ಕಾಣ್ತದೆ ಹೆಣ್ಮಕ್ಳಿಗೆ, ಕಾಲೇಜ್ ಹೋಗುವ ಹುಡುಗಿಯರಿಗೆ ಆಗಿರ್ಬೋದು, ಡೈಲಿ ಕೆಲಸಕ್ಕೆ ಹೋಗುವ ಹುಡುಗಿಯರಿಗೆಲ್ಲ ತುಂಬ ಚೆನ್ನಾಗಿ ಕಾಣ್ತದೆ ಈ ಅಭಯ ಎಲ್ಲ. ಇದು ನೀವು ಬೈ ಮಾಡ್ಬೋದು. ಇದು ನಾನು ಮೀಶೋದಿಂದ ತರಿಸಿದ್ದು. ಇದರದ್ದು ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಓಕೆ ನೋಡಿ, ಈ ಥರ ಸ್ಲೀವ್ಸ್, ಬೆಲ್ ಸ್ಲೀವ್ಸ್ ಬರ್ತದೆ. ಮತ್ತೆ ಇದು ಫ್ರಂಟಲ್ಲಿ ಇಷ್ಟು ಮಾತ್ರ ಜಿಪ್ ಬರ್ತದೆ. ಮತ್ತೆ ಫುಲ್ಲು ಏನು ಈ ಥರನೇ ಬರ್ತದೆ ಫುಲ್ಲು. ಇದು ಬ್ಯಾಕ್ ಮತ್ತೆ ಫ್ರಂಟ್ ಒಂದೇ ಥರದ್ದು ಏನು ಪ್ಯಾಟ್ರನ್ ಇದೆ. ಈ ಥರ ಬೋ ಸ್ಲೀವ್ಸ್, ಬೋ ಡಿಸೈನ್ಸ್ ಇದೆ. ತುಂಬ ಚೆನ್ನಾಗಿ ಕಾಣ್ತದೆ ಈ ಅಭಯ ಕೂಡ. ಓಕೆ, ಇದು ಸೆಕೆಂಡ್ ಒನ್. ಆಮೇಲೆ ನೆಕ್ಸ್ಟ್ ಒನ್ ಈ ಅಭಯ. ಈ ಅಭಯ ನನಗೆ ನನ್ನ ಸಿಸ್ಟರ್ ನನಗೆ ಗಿಫ್ಟ್ ಮಾಡಿದ ಅಭಯ. ಅವಳು ಫ್ಲಿಪ್ಕಾರ್ಟಿಂದ ತರಿಸಿ ನನಗೆ ಗಿಫ್ಟ್ ಮಾಡಿದ ಅಭಯ ಇದು.
ನೋಡಿ, ಈ ಅಬಾಯ ಅಂತೂ ಇದರದ್ದು ಮೆಟೀರಿಯಲ್ ಅಂತೂ ಸಾಫ್ಟ್ ಆಗಿದೆ. ವೇರ್ ಮಾಡಿದ್ರೆ ನೀವು ವೇರ್ ಮಾಡಿದ ಅಂತಾನೆ ಗೊತ್ತಾಗೋದಿಲ್ಲ. ಮತ್ತೆ ಈ ಕಲರ್ ಎಲ್ಲ ಉಂಟಲ್ಲ, ತುಂಬಾ ಚೆನ್ನಾಗಿ ಕಾಣ್ತದೆ. ನೀವು ನನ್ನ ಹತ್ರ ನೋಡಿರ್ಬೋದು, ಈ ಕಲರ್ಸ್ ಅಬಯಾಸ್ ಎಲ್ಲ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ. ಇವಾಗಂತೂ ತುಂಬಾ ಜನ ಮಾರ್ಕೊಂಡೆಲ್ಲ ಬರ್ತಾರೆ ಮನೆ ಹತ್ರ. ಕಲರ್ ಅಬಯ ಎಲ್ಲ ತುಂಬಾ ಚೆನ್ನಾಗಿ ಕಾಣ್ತದೆ. ಇದು ಡೈಲಿ ವೇರ್ಗೆ ಆಗಿರ್ಬೋದು, ಆಫೀಸ್ ವೇರ್ಗೆ ಆಗಿರ್ಬೋದು, ಮತ್ತೆ ನೀವು ರಫ್ ಯೂಸ್ಗೆ ಯೂಸ್ ಮಾಡೋದಾದ್ರೂ ಕೂಡ ಈ ತರ ಅಬಯಾಸ್ ನೀವು ಬೈ ಮಾಡ್ಬೋದು. ಇದು ತುಂಬಾ ಚೆನ್ನಾಗಿದೆ. ಇದು ಫುಲ್ಲು ಜಿಪ್ ಇಲ್ಲಿವರೆಗಿದೆ, ಫ್ರಂಟ್ ಅಲ್ಲಿ full zip, feeding friendly abaya ಅಂತ ಹೇಳ್ಬೋದು. ಇದು ಫೀಡಿಂಗ್ ಎಲ್ಲ ಮಾಡುವವರಿದ್ರೆ ಈ ತರದ್ದು ಅಬಯ ಎಲ್ಲ ತೆಗೆದ್ರೆ ಉಂಟಲ್ಲ, ತುಂಬಾ ಚೆನ್ನಾಗಿದೆ. ಹಾಗೆ ಜಿಪ್ ಕ್ವಾಲಿಟಿ ಕೂಡ ಹಾಗೇನೆ ತುಂಬಾ ಚೆನ್ನಾಗಿದೆ. ಇದು ಫ್ಲಿಪ್ಕಾರ್ಟ್ ಇಂದ ತರಿಸಿದ್ದು. ಓಕೆ, ಇದು ನಂಗೆ ನನ್ನ ಸಿಸ್ಟರ್ ಗಿಫ್ಟ್ ಮಾಡಿದ ಅಬಯ ಆಕ್ಚುಲಿ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿದೆ. ಮತ್ತೆ ಇಲ್ಲಿ ನೋಡಿ, ಈ ತರ ಏನು ಪ್ಲೇಟ್ ಬರ್ತದಲ್ಲ ಹಾಗೆ ಮಾಡಿ ಇದು ತುಂಬಾ ಚೆನ್ನಾಗಿ ಕಾಣ್ತದೆ. ಅಂದ್ರೆ ನಿಮ್ಗೆ ಬಾಡಿಗೆ ಏನು ಅಬಯಸ್ ಎಲ್ಲ ತುಂಬಾ ನಾವು ಟೈಟ್ ಹಾಕುದಿಲ್ಲಲ್ಲ, ಫ್ರೀ ಅಲ್ಲ, ಹಾಗೆ ತುಂಬಾ ಫ್ರೀ ಆಗಿರ್ತದೆ ಈ ಅಬಯ. ಇದು ಸ್ಕೈ ಬ್ಲೂ. ಸ್ಕೈ ಬ್ಲೂ ಅಂದ್ರೆ ಒಂಥರ ತುಂಬಾ ಸ್ಕೈ ಬ್ಲೂ ಕೂಡ ಅಲ್ಲ, ನಿಮ್ಗೆ ಅಲ್ಲಿ ತುಂಬಾ ಲೈಟ್ ಆಗಿ ಕಾಣ್ತಿದೆ ನಂಗೆ ವಿಡಿಯೋಸ್ ಅಲ್ಲಿ. ಅಷ್ಟು ಲೈಟ್ ಇಲ್ಲ, ಇದು ಸ್ವಲ್ಪ ಡಾರ್ಕ್ ಕಲರ್, ವಿಡಿಯೋಸ್ಗೆ ಸ್ವಲ್ಪ ಲೈಟ್ ಆಗಿ ಕಾಣ್ತಿದೆ, ತುಂಬಾ ಡಾರ್ಕ್, ಸ್ವಲ್ಪ ಡಾರ್ಕ್ ಇದೆ ಇದು. ಹಾಗೆ ಸ್ಲೀವ್ ಈ ತರ ಬರ್ತದೆ. ನಿಮ್ಗೆ ಈ ತರ ಸ್ಲೀವ್ ಬೇಡ ಅಂದ್ರೆ ಇದನ್ನು ತೆಗಿಸ್ಬೋದು. ಇದು ಏನು ಲಬ್ಬರ್ ಸ್ಲೀವ್ಸ್, ಇಲ್ಲಿಗೆ ಪಫ್ ಆಗಿ ಕಾಣ್ತದಲ್ಲ ಆ ತರ ಸ್ಲೀವ್ಸ್ ಇದು ತುಂಬಾ ಚೆನ್ನಾಗಿದೆ. ನಂಗೆ ಇದ್ರದ್ದು ಏನು ಹಾಕೊಂಡ್ರೆ ಒಂಥರ ಲೈಟ್ ವೆಯ್ಟ್ ಫೀಲ್ ಇರ್ತದೆ, ತುಂಬಾ ಚೆನ್ನಾಗಿ ಕಾಣ್ತದೆ ಈ ಅಬಯ ಕೂಡ. ನೋಡಿ ಎಷ್ಟು ಸಾಫ್ಟ್ ಇದೆ ಅಂತ ನೋಡಿ ಗೊತ್ತಾಗ್ಬೋದು. ಸೊ ಈ ಅಬಯ ನಾನು ಫ್ಲಿಪ್ಕಾರ್ಟ್ ಇಂದ ತರಿಸಿದ್ದು, ಬೇಕಿದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ, ಬೈ ಮಾಡ್ಬೋದು. ಓಕೆ, 3 ಅಬಯಾಸ್ ಆಯಿತು. ಇನ್ನು ನಾಲ್ಕನೇದು, ಇನ್ನು ಫೋರ್ತ್ ಅಬಯಾಸ್ಗೆ ಬಂದ್ರೆ ಈ ತರ ವೈಟ್ ಫ್ಲವರ್ ಇರುವಂತ ಒಂದು ಅಬಯ. ಇದು ಕೂಡ ನಾರ್ಮಲ್ ಅಬಯನೇ ಇದು. ನೋಡಿ, ಕೈ ಈ ತರ ಬರ್ತದೆ, ಬೆಲ್ ಸ್ಲೀವ್ಸ್ ಹಾಗೆ ಬಂದು ಈ ತರ ಫ್ಲವರ್ಸ್ ಎಂಬ್ರಾಯ್ಡರಿ ಡಿಸೈನ್ಸ್ ಇದೆ. ಇದು ಒಂದು ಟೈಮಿಗೆ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇತ್ತು ಈ ತರ ಫ್ಲವರ್ಸ್, ವೈಟ್ ಫ್ಲವರ್ಸ್ ಬಂದು ಅಬಯಕ್ಕೆ. ಇದು ತುಂಬಾ ಚೆನ್ನಾಗಿ ಕಾಣ್ತದೆ. ಇದು ಕೂಡ ಹಾಗೇನೆ. ಇದು ಫ್ರಂಟ್ ಮತ್ತೆ ಬ್ಯಾಕ್ ಒಂದೇ ತರ ಡಿಸೈನ್ ಇದೆ. ಫ್ರಂಟ್ ಫುಲ್ ಇದೆ, ಹಾಗೆ ಬ್ಯಾಕ್ ಕೂಡ ಫುಲ್ ಒಂದೇ ತರ ಡಿಸೈನ್ಸ್ ಇದೆ. ಈ ತರ ತುಂಬಾ ಚೆನ್ನಾಗಿದೆ ಇದು. ಇದು ಫುಲ್ ನಿಮ್ಗೆ ಓಪನ್ ಇಲ್ಲ, ಫುಲ್ ಇದು ಕತ್ತಲ್ಲಿ ಇಲ್ಲಿ ಹಾಕೊಳ್ಳು, ಇದು ಓಪನ್ ಇಲ್ಲ. ಫ್ರಂಟ್ ಅಲ್ಲಿ ಯಾವುದೇ ಬಟನ್ ಆಗಿರ್ಬೋದು, ಜಿಪ್ ಆಗಿರ್ಬೋದು ಇಲ್ಲ. ಫುಲ್ ಈ ತರ ಡಿಸೈನ್ಸೇ ನಿಮ್ಗೆ ವೇರ್ ಮಾಡಿ ನಾನು ತೋರಿಸ್ತೇನೆ. ಓಕೆ, ಈ ತರ ಡಿಸೈನ್ಸೇ ಇದೆ. ಇದು ಹಾಗೇನೆ ಇದೊಂಥರ ಸಾಫ್ಟ್ ಮೆಟೀರಿಯಲ್, ತುಂಬಾ ಚೆನ್ನಾಗಾಗ್ತದೆ. ಡೈಲಿ ವೇರ್, ಆಫೀಸ್ ವೇರ್ ಯಾರು ಕೂಡ ಬೈ ಮಾಡ್ಬೋದು ಇದು. ನಾನಿವಾಗ ತೋರಿಸುವುದು ಆಲ್ಮೋಸ್ಟ್ 1000 ಒಳಗಿದ್ದ ಅಬಯಾಸೆ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಕೂಡ ತುಂಬಾ ಚೆನ್ನಾಗಿದೆ, ಹಾಕೊಂಡ್ರೆ ಬ್ಯೂಟಿಫುಲ್ ಆಗಿ ಕಾಣ್ತದೆ. ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಸೊ ಇನ್ನು ಫಿಫ್ತ್ ಒನ್ ಬಂದರೆ ಅದಕ್ಕೆಲ್ಲ ಶಾಲ್ ಇದೆ. ನಾನು ಶಾಲ್ ಎಲ್ಲ ನಿಮಗೆ ತೋರಿಸ್ಲಿಲ್ಲ. ಶಾಲ್ ನೋಡಿ, ಅದು ನಾನೊಂದು ತೋರಿಸಿದೆ ಅಲ್ಲ, ಕಲರ್ಡ್ ಫುಲ್ ಜಿಪ್ಪು ಬಂದ ಒಂದು ಅಬಾಯ ತೋರಿಸಿದಲ್ಲ, ಈ ಥರ ಈ ಕಲರ್ ಇದು, ಅದರದ್ದು ಶಾಲ್ ಇದು ನೋಡಿ. ಇದು ಕೂಡ ಲೆಂತ್ ತುಂಬ ಚೆನ್ನಾಗಿದೆ. ಆದರೆ ಇದು ಅಂದರೆ ಈ ಥರ ಅಷ್ಟು ನಿಲ್ಲಿಕ್ಕೆ ಸ್ವಲ್ಪ ಟ್ರೈ ಮಾಡಬೇಕು, ಅದೇ ಒಂದಿದು. ಅಷ್ಟು ನಾನು ಯೂಸ್ ಮಾಡೋದಿಲ್ಲ. ನನ್ನ ಹತ್ರ ನಾನು ಬೇರೆನೇ ಸ್ವಲ್ಪ ಏನು ಬ್ಲ್ಯಾಕ್ ಕಲರ್ ಶಾಲ್ಸ್ ಎಲ್ಲ ಜಾಸ್ತಿ ಇದೆ. ಅಂದರೆ ನಾನು ಈ ಥರ ಸ್ವಲ್ಪ ಸಾಫ್ಟ್ ಇರುವಂಥದ್ದು, ಈ ಥರ ನಿಲ್ಲುವಂಥದ್ದು ಸ್ವಲ್ಪ ಜಾಸ್ತಿ ಇದೆ. ಅದು ಅಷ್ಟು ನಿಲ್ಲುವುದಿಲ್ಲ ನೋಡಿ. ಇದು ಇನ್ನೊಂದು ಅಬಯದ್ದು ಶಾಲ್. ಲೆಂತ್ ಎಲ್ಲ ತುಂಬ ಚೆನ್ನಾಗಿದೆ, ಆದರೆ ಈ ಥರ ಫೋಲ್ಡ್ ಮಾಡಿದ್ರೆ ಉಂಟಲ್ಲ, ಈ ಥರ ಒಂಥರ ನಿಲ್ಲುವುದಿಲ್ಲ, ಅದೇ ಒಂದು ಪ್ರಾಬ್ಲಮ್. ಆದರೆ ಅಬಯಾಸ್ ಎಲ್ಲ ತುಂಬ ಚೆನ್ನಾಗಿದೆ. Next abaya, fifth one abaya, ಇದು ನಾನು ಶೇರ್ ಮಾಡಿದ್ದೇನೆ ನಿಮ್ಮೊಟ್ಟಿಗೆ, ಆದರೆ ಇನ್ನೊಮ್ಮೆ ಶೇರ್ ಮಾಡುವ ಅಂತ. ಎಲ್ಲ ಒಂದರಲ್ಲಿ ಇರ್ತದಲ್ಲ, ಲಿಂಕ್ಸ್ ಎಲ್ಲ ನಿಮಗೆ ಒಂದರಲ್ಲೇ ಸಿಗ್ತದೆ. Okay, so next one abaya, ಇದು ಪಿಂಕ್ ಬೋ ಬಂದ ಅಬಾಯ. ಇದು ಪಿಂಕ್ ಬೋ ಇದೆಲ್ಲ ತುಂಬ ಟ್ರೆಂಡಿಂಗ್ ಅಲ್ಲಿರುವಂಥ ಅಬಾಯಸ್ ಎಲ್ಲ ನೋಡಿ. ಇದು ಸ್ಲೀವ್ ಒಂದು ಅಷ್ಟೇನು ಬೆಲ್ ಸ್ಲೀವ್ಸ್ ಬರೋದಿಲ್ಲ, ಸ್ವಲ್ಪ ನಾರ್ಮಲ್ ಆಗಿದೆ. ಬ್ಯಾಕಲ್ಲಿ ಪ್ಲೈನ್ ಬರ್ತದೆ, ಏನು ಡಿಸೈನ್ಸ್ ಇಲ್ಲ. ಫ್ರಂಟಲ್ಲಿ ಫುಲ್ಲು ಬೋ ಬಂದ ಡಿಸೈನ್ಸ್ ನೋಡಿ, ಫುಲ್ ಬೋ ಬಂದ ಡಿಸೈನ್ಸ್. ಹಾಗೆ ಇದರಲ್ಲಿ ಫ್ರಂಟಲ್ಲಿ ಇಷ್ಟು ಮಾತ್ರ ಓಪನ್ ಇರ್ತದೆ, ಫುಲ್ಲು ಕ್ಲೋಸ್ ಇರ್ತದೆ. ಇದು ಡೈಲಿ ವೇರ್ಗೆಲ್ಲ ತುಂಬ ಪರ್ಫೆಕ್ಟ್ ಆಗಿದೆ ಈ ಅಬಾಯ ಕೂಡ. ಓಕೆ, ನಿಮಗೆ ಡೈಲಿ ವೇರ್ ಆಫೀಸ್ ವೇರ್ಗೆಲ್ಲ ಹೋಗೋದಾದರೆ ಕಾಲೇಜ್ಗೆಲ್ಲ ತುಂಬ ಚೆನ್ನಾಗಿದೆ. ನಿಮಗೆ 5000 6000 ಎಲ್ಲ ಕೊಟ್ಟು 4000 ಎಲ್ಲ ಕೊಟ್ಟು ಒಳ್ಳೊಳ್ಳೆ ಅಬಾಯಸ್ ಎಲ್ಲ ತಗೊಳ್ತೀರಾ. ಆ ಅಬಾಯಸ್ ಏನಂದರೆ ನಮಗೆ ಡೈಲಿ ಹಾಕ್ಲಿಕ್ಕೆ ಆಗೋದಿಲ್ಲ. ಆ ಅಬಾಯಸ್ ಡೈಲಿ ವೇರ್ ಮಾಡಿದರೆ ಹಾಳಾಗಿ ಹೋಗ್ತದೆ. ಅದಕ್ಕೆ ನೀವು ಇಂಥದ್ದು ಒಂದು 1500 500 ರೇಂಜಲ್ಲಿ 600 ರೇಂಜಲ್ಲೆಲ್ಲ ಈ ಅಬಾಯಸ್ ನಿಮಗೆ ಸಿಗ್ತದೆ. ಇದು ನನಗೆ ಒಂದು 500 ರೇಂಜಲ್ಲಿ ಈ ಅಬಾಯ ಸಿಕ್ಕಿದೆ. ಇಂಥ ಅಬಾಯಸ್ ಎಲ್ಲ ನಿಮಗೆ ಡೈಲಿ ವೇರ್ ಮಾಡಲಿಕ್ಕೆ ರಫ್ ಯೂಸಿಗೆಲ್ಲ ತುಂಬ ಚೆನ್ನಾಗಾಗ್ತದೆ ಇಂಥ ಅಬಾಯಸ್ ಎಲ್ಲ. ಮತ್ತು ನನಗೆ ತುಂಬ ಪ್ರಿಟಿಯಾಗಿ ಕಾಣ್ತದೆ ಈ ಅಬಾಯಸ್ ಎಲ್ಲ, ತುಂಬ ಕ್ಯೂಟಾಗಿ ಕಾಣ್ತದೆ. ನೀವು ಈ ಥರ ಅಬಾಯಸ್ ಎಲ್ಲ ಬೈ ಮಾಡ್ಬೋದು. ಓಕೆ, ಸೊ ಇಷ್ಟು ನನ್ನ abayas collections, fifth abayas collections ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೇನೆ. ಮತ್ತು ಈ ಅಬಾಯಸ್ ಎಲ್ಲ ನೀವು ಕೇಳೋದಾದ್ರೆ ಇದೆಲ್ಲ ನಾನು ಶಾಪಲ್ಲಿ ತೆಗೆದ ಅಬಾಯಸ್ ಎಲ್ಲ 4000 ಎಲ್ಲ ಈಗ ನನಗೆ ಆಗ್ತಾಯಿದೆ. ಇಷ್ಟು ಕೊಟ್ಟು ತರಿಸೋದಕ್ಕಿಂತ ಆನ್ಲೈನಲ್ಲಿ 500 600 ರೇಂಜಿಗೆಲ್ಲ ವೆರೈಟಿ ವೆರೈಟೀಸ್ ಅಬಾಯಸ್ ಎಲ್ಲ ನಿಮಗೆ ಸಿಗ್ತದಲ್ಲ. ನೀವು ಬೇರೆ ಬೇರೆ ಥರದ್ದು ಅಬಾಯಸ್ ಎಲ್ಲ ಒಂದು 4000ಗೆ ಒಂದು ಎಷ್ಟು ಬರ್ಬೋದು, 4 5 ಈ ಥರ ಎಲ್ಲ ಬರ್ತದೆ ಅಬಾಯಸ್. ನಿಮಗೆ ಬೇರೆ ಬೇರೆ ಅಬಾಯಸ್ ಎಲ್ಲ ಹಾಕ್ಲಿಕ್ಕೆ ಒಳ್ಳೇದಾಗ್ತದೆ. ಒಂದೇ ಅಬಾಯಸ್ ಹಾಕಿದ್ರೆ ಬೋರ್ ಹಾಕ್ಲಿಕ್ಕೆ ಶುರು ಆಗ್ತದಲ್ಲ. ಸೊ ಕಲರ್ ಅಬಾಯಸ್ ಎಲ್ಲ ತರಿಸಿದ್ರೆ ತುಂಬ ಚೆನ್ನಾಗಾಗ್ತದೆ. ಮತ್ತೆ ಗಾಳಿಗೆ ವಿಂಡೋ ಬಿಸಿ ಬೀಳ್ತದೆ. ಮತ್ತು ನಿಮ್ಗೆ ಏನಂದರೆ ಬೇಗ ಹಾಳಾಗುದಿಲ್ಲ abayas ಎಲ್ಲ. ನಾವು ಈಗ ಒಂದೇ abayas ಹಾಕ್ತಾ ಇದ್ರೆ ಬೇಗ ಹಾಳಾಗ್ತದೆ. ಸೊ ನಿಮಗೆ ಈ ಥರದ್ದು abayas ಎಲ್ಲ ಬೆಸ್ಟ್ 500 600 ರೇಂಜಿಗೆಲ್ಲ. ಮತ್ತು ನಿಮಗೆ ಇನ್ನು ಸೆಕೆ ಎಲ್ಲ ಶುರುವಾದರೆ ಈ ಥರ ಬ್ಲ್ಯಾಕ್ abayas ಎಲ್ಲ ಹಾಕ್ಲಿಕ್ಕೆ ತುಂಬ ಕಷ್ಟ ಆಗ್ತದೆ, ತುಂಬ ಸೆಕೆ ಆಗ್ತದೆ ಬ್ಲ್ಯಾಕ್. ಹಾಗೆ ಕಲರ್ಡ್ abayas ಎಲ್ಲ ತರಿಸ್ಕೊಂಡು ಇಟ್ಟಿದ್ರೆ ಸೆಕೆಗೆಲ್ಲ ತುಂಬ ಬೆಸ್ಟ್, ಅಷ್ಟು ಸೆಕೆ ಆಗೋದಿಲ್ಲ. ಬ್ಲ್ಯಾಕಿಗಲ್ಲಿ ಫುಲ್ಲು ಜಾಸ್ತಿ ಸೆಕೆ ಆಗ್ತದೆ ಬ್ಲ್ಯಾಕ್ ಕಲರ್ ಅಬಯಾಸಲ್ಲಿ. ಸೊ ನೋಡಿ, ನಿಮಗೆ ಇಷ್ಟ ಆದರೆ ನೀವು ಈ abayas ಎಲ್ಲ ತರಿಸ್ಬೋದು. ಓಕೆ, ಇವತ್ತಿನ ಈ ವಿಡಿಯೋ ಇಷ್ಟೇ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. Bye guys, see you next video.